Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ರೈಡಲ್ saree kuchu design ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ಏನೇನೆಲ್ಲ ಐಟಮ್ಸ್ ಬೇಕಂತ ನೋಡೋಣ. ನೋಡಿ, ಸ್ಯಾರಿ ಕಲರು ಥ್ರೆಡ್ ತೆಗೆದು ಇಟ್ಕೊಂಡಿದ್ದೀನಿ, ಸ್ಯಾರಿ ತೆಗೆದಿಟ್ಕೊಂಡಿದ್ದೀನಿ, ಸ್ಯಾರಿ ಮ್ಯಾಚಿಂಗ್ ಥ್ರೆಡ್ಸ್ ತೆಗೆದಿಟ್ಕೊಂಡಿದ್ದೀನಿ. ಗ್ರೀನ್ ಮತ್ತು ಪಿಂಕು. ಇದಕ್ಕೆ ಸ್ವಲ್ಪ ದಪ್ಪ ಮಣಿ ಬೇಕಾಗುತ್ತೆ. ನೋಡಿ, ಈ ಥರ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕಿಂತ ಸ್ವಲ್ಪ 3 mm ಮಣಿ ಬೇಕಾಗುತ್ತೆ, ಅದನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಜರಿ ಥ್ರೆಡ್ ಬೇಕು. ನೋಡಿ, ಇವಾಗ ಫ್ಯಾಬ್ರಿಕ್ ಗ್ಲೂ ತೊಗೊಂಡಿದ್ದೀನಿ, ಟ್ರಿಮ್ಮರ್ ತೊಗೊಂಡಿದ್ದೀನಿ, 10 ನಂಬರ್ ಕ್ರೋಸಾ ನೀಡಲ್ ತೊಗೊಂಡಿದ್ದೀನಿ, 10 0.75 mm ಕ್ರೋಸಾ ತೊಗೊಂಡಿದ್ದೀನಿ. ನೋಡಿ, ಇವಾಗ ಸ್ಯಾರಿ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಆರೆಳೆ ದಾರ ಮಾಡ್ಕೋಬೇಕು. ನಾನು ಪಲ್ಲು ಬಂದ್ಬಿಟ್ಟು ಪಿಂಕ್ ಕಲರ್ ಬಂದಿರೋದ್ರಿಂದ ನಾನು ಸ್ಯಾರಿ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ಯಾರಿ ಗ್ರೀನ್ ಇರೋದ್ರಿಂದ ಈ ಗ್ರೀನ್ನ ಆರೆಳೆ ಸುತ್ತಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ನಾನು ಫಸ್ಟು ಮೂರೆಳೆ ಸುತ್ತಿ ಇಟ್ಕೊಂಡಿದ್ದೆ ಫ್ಯಾಬ್ರಿಕ್ ಗ್ಲೂ ಬಾಟಲ್ಗೆ. ಅದರಿಂದ ನಾನು ಉಲ್ಟಾ ಮಾಡಿ ಮತ್ತೆ ಸುತ್ಕೊಂಡು 6 ಎಳೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ಕಟ್ಟೋಣ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಇವಾಗ ಸ್ಯಾರಿ ತೊಗೊಂಡಿದ್ದೀನಿ. ಸ್ಯಾರಿನ ಇದು ಸೀದಾನೇ ಇಟ್ಕೊಂಡಿದ್ದೀನಿ, ನಾನೇನು ಉಲ್ಟಾ ಮಾಡಿ ಕಟ್ತಾ ಇಲ್ಲ. ಸ್ಯಾರಿಗೆ ಒಂದು ಸತಿ ನಾಟ್ ಹಾಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ಸತಿ ನಾಟ್ ಹಾಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅದ್ರ ಪಕ್ಕದಲ್ಲೇ ಇನ್ನೊಂದು ಪಾಯಿಂಟ್ನ ಮಾಡ್ಕೊಂಡು ನೋಡಿ, ಇವಾಗ ಈ ರೀತಿ ಚುಚ್ಕೊಂಡು ಮತ್ತೆ ಎರಡರಲ್ಲಿ ಒಂದು ಮಾಡ್ಕೋತಾ ಇದ್ದೀನಿ ನಾನು. ಇದು ಸ್ವಲ್ಪ ಸ್ಟಿಫ್ನೆಸ್ಗೋಸ್ಕರ ಈ ರೀತಿ ಮಾಡೋದು. ನೋಡಿ, ಇವಾಗ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಿಧಾನಾಗಿ ನೋಡಿದ್ರೆ ನಿಜವಾಗ್ಲೂ ಅರ್ಥ ಆಗುತ್ತೆ ಈ ವಿಡಿಯೋ. ನಾನು ತುಂಬಾ ಸ್ಲೋ ಆಗಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ಇವಾಗ 3 ಸತಿ ಈ ರೀತಿ ಮಾಡ್ಕೊಂಡಿದ್ದೀನಿ. 3 ಚೈನ್ಸ್, ಇದನ್ನು ಚೈನ್ ಅಂತ ಕರೀತಾರೆ. 3 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ಅಂತ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಏನಾದರೂ ನಾವು ಮುಂದೆ ಲಾಕ್ ಮಾಡಿದ್ರೆ ಸೀರೆ ಸುಕ್ಕಾಗೋವಂಥ ಚಾನ್ಸಸ್ ಇರುತ್ತೆ, ಟೈಟ್ ಬರುವಂಥ ಚಾನ್ಸಸ್ಗಳಿರುತ್ತೆ. ಸುಕ್ಕಂದರೆ ಟೈಟ್ ಬರೋ ಚಾನ್ಸಸ್ ಇರುತ್ತೆ. ಅದರಿಂದ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಗಂಟು ಹಾಕೊಂಡು ನಾಟ್ ಮಾಡ್ಕೋತಾ ಇದ್ದೀನಿ ಸ್ಯಾರಿಗೆ. ಇವಾಗ ಮತ್ತೆ ಇನ್ನೂ ಒಂದು ಸತಿ ಮತ್ತೆ 3 ಲೇಯರ್ ಮಾಡ್ಕೊಂಡಿದ್ದೀನಿ. 3 ಎಳೆ 3 ಚೈನ್ ಹಾಕ್ಕೊಂಡು ಮತ್ತೆ ಅದು ಎಲ್ಲಿಗೆ ಬರುತ್ತೆ, ನೋಡಿ ಎಲ್ಲಿಗೆ ಬರುತ್ತೋ ಅಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಎರಡರಲ್ಲಿ ಒಂದು ಮಾಡಿ ಲಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಇವಾಗ ನಾನು ಫಸ್ಟೇ ತೋರಿಸಿದ್ನಲ್ವ, ಇದು ಸ್ವಲ್ಪ ದಪ್ಪ ಬೀಡು. ನೋಡಿ, ಡಿಸೈನ್ ಈ ರೀತಿ ಇದೆ. ಯಾವುದೇ ಥರ ಬೀಡ್ಗಳನ್ನು ಬೇಕಾದ್ರೆ ಯೂಸ್ ಮಾಡ್ಬೋದು, ಫ್ಲವರ್ ಬೀಡ್ಸ್ನು ಸಹ ಯೂಸ್ ಮಾಡ್ಬೋದು. ನಾನು ಈ ರೀತಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ದಾರದ ಒಳಗಡೆ ಸೇರಿಸಿ ಫಸ್ಟು ಲಾಕ್ ಮಾಡ್ಕೋತಾ ಇದ್ದೀನಿ. ಮಣಿ ಲಾಕ್ ಮಾಡ್ಕೋತಾ ಇದ್ದೀನಿ. ಮಣಿ ಲಾಕ್ ಮಾಡಿಕೊಂಡು ಎಲ್ಲಿ ಬರುತ್ತೆ ಅಲ್ಲಿ ನೋಡಿ. ನೋಡಿ, ಇವಾಗ ನೀಡಲ್ ಸಹಾಯದಿಂದ ಚುಚ್ಚಿ ಕೆಳಗಡೆಯಿಂದ ಹೀಗೆ ತೆಗೆದು ಮೇಲೆ ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಸ್ಯಾರಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಸ್ಯಾರಿ ಲಾಕ್ ಅಂತಾರೆ. ಇವಾಗ ಮತ್ತೆ 3 ಚೈನ್ ಹಾಕ್ಕೋತಾ ಇದ್ದೀನಿ ನಾನು. 3 ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಇವಾಗ ಸ್ಯಾರಿ ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ನಾನು 3 ಚೈನ್ ಮಾಡ್ಕೋಬೇಕು.
ನೋಡಿ ಇವಾಗ ತೋರಿಸಿ, 1 2 3. ಇವಾಗ 3 ಚೈನ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸ್ವಲ್ಪ ಮುಂದೆ ಮಾತ್ರ ಲಾಕ್ ಮಾಡ್ಕೋಬೇಡಿ, ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿ ಲಾಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಸೀರೆ ಎಳ್ದಂಗೆ ಆಗುತ್ತೆ, ಸ್ಟಿಫ್ನೆಸ್ಸಾಗಿ ಕುತ್ಕೊಂಡಿರಲ್ಲ ಕುಚ್ಚುಗಳು, ಅದಕ್ಕೆ ಸ್ವಲ್ಪ ಸೀರೆ ಎಳ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿ ಲಾಕ್ ಮಾಡ್ಕೊಳ್ಳಿ ಅಂತ ಹೇಳೋದು. ನೋಡಿ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ ನಾನು. ಫಸ್ಟು ನಾವು ಸ್ಟಾರ್ಟಿಂಗು ಕುಚ್ಚು ಬರುತ್ತೆ, ಅದಾದಮೇಲೆ ಡಿಸೈನ್ ಬರುತ್ತೆ. ನೋಡಿ ಇವಾಗ ನಾನು ಮತ್ತೆ 3 ಆಗಿದೆ. ಇವಾಗ ಮತ್ತೆ ಮಣಿ ಹಾಕೋತಾ ಇದ್ದೀನಿ. ನೋಡಿ ಇವಾಗ ಮಣಿ ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ ಇವಾಗ ನಾನು ಮಣಿನ. ಇವಾಗ ಸ್ಯಾರಿಗೂ ಸಹ ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಲಾಕ್ ಮಾಡಿ ಸ್ಯಾರಿ ಕೂಡ ಲಾಕ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು ಈ ಡಿಸೈನ್ನ. ಯಾರು ಇನ್ನೂ ಕ್ರೋಸ ಕಲಿಯೋಕ್ಕೆ ಬರೋದಿಲ್ಲ ಅವ್ರು ಕೂಡ ಇದನ್ನು ಟ್ರೈ ಮಾಡೋದ್ರಿಂದ ಬೇಗ ಕಲೀತಾರೆ ಅಂತ ಹೇಳ್ತೀನಿ ನಾನು. ತುಂಬ ಈಸಿಯಾಗಿರೋ ಡಿಸೈನ್ ಇದು. ನೋಡಿ ಇವಾಗ ಮತ್ತೆ 3 ಚೈನ್ ಹಾಕಿ ಅದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಮತ್ತೆ 3 ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಂತ ಅಲ್ಲಿಗೆ ನೋಡಿ ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಫಸ್ಟು 2 ಚೈನ್ಸ್ ಹಾಕ್ಕೊಂಡಿದ್ವಿ, ಇವಾಗ ನಾವು 3 ಚೈನ್ಸ್ ಹಾಕೋತಾ ಇದ್ದೀವಿ. ನಿಮಗೆ ಮುಂದೆ ನಾನು ತೋರಿಸ್ತೀನಿ ಇದೆಲ್ಲ ಹಾಕಿದ ಮೇಲೆ ಹೇಗೆ ಇದು ಹಾಕ್ತಾಯಿದ್ದೀನಿ ಅಂತ. ನೋಡಿ ಇವಾಗ ಮತ್ತೆ ಮೂರನೇ ಚೈನ್ನ ಲಾಕ್ ಮಾಡ್ಕೋತಾ ಇದ್ದೀನಿ. 3 ಚೈನ್ ತೊಗೊಂಡು ಸ್ಯಾರಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ಲಾಕ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ದಾರಾನ ಮೇಲೆ ಎತ್ತಿ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತೀನಿ ನಾನು. ನೋಡಿ ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಬೀಡನ್ನ ಲಾಕ್ ಮಾಡ್ಕೋತೀನಿ. ಇದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಆಗ್ತಾ ಇರೋರಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ ಬಿಗಿನರ್ಸಿಗೆಲ್ಲ. ಆದರೆ ಒಂದು ಸತಿ ಅಲ್ಲ ಅಂದರೆ 2-3 ಸತಿ ವಿಡಿಯೋ ನೋಡಿ ನಿಜವಾಗ್ಲೂ ಅರ್ಥ ಆಗುತ್ತೆ. ತುಂಬ ನಿಧಾನಕ್ಕೆ ಹೇಳ್ಕೊಟ್ಟಿದ್ದೀನಿ ನಾನು. ನೋಡಿ ಇವಾಗ ಬಟ್ಟೆಗೆ ಲಾಕ್ ಮಾಡಿದ ಮೇಲೆ ಮತ್ತೆ 3 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಂತ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ ನಾನು ಮತ್ತೆ.
ನೋಡಿ ಇವಾಗ ಸ್ಯಾರಿ ಪೂರ್ತಿ ನಾನು ಯಾವ ರೀತಿ ಬರುತ್ತೆ ಅಂತ ತೋರಿಸಿದ್ದೀನಿ ನೋಡಿ. ಫಸ್ಟು ಸ್ಟಾರ್ಟಿಂಗಲ್ಲಿ 2 ಚೈನ್ ಬರುತ್ತೆ, ಆಮೇಲೆ 3 ಚೈನ್ ಬರುತ್ತೆ, ಆಮೇಲೆ ಮಣಿ ಬರುತ್ತೆ, ಮತ್ತೆ 3 ಚೈನ್ ಬರುತ್ತೆ, ಮತ್ತೆ ಮಣಿ ಬರುತ್ತೆ, ಮತ್ತೆ 3 ಚೈನ್ ಬರುತ್ತೆ. ಇವಾಗ ನಾನು ಲಾಸ್ಟಲ್ಲಿ ಹೇಗೆ ಹಾಕೋದಂತ ತೋರಿಸ್ತಾ ಇದ್ದೀನಿ ನೋಡಿ. 3 ಚೈನ್ ಆದಮೇಲೆ ಮಣಿ ಬಂದಿದೆ. ಇವಾಗ ಮಣಿನ ಸೇರಿಸ್ಕೊಂಡಿದ್ದೀನಿ, ಮಣಿನ ಜಾಯಿನ್ ಮಾಡಿಕೊಂಡು ಮಣಿ ಲಾಕ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಸ್ಟಾರ್ಟಿಂಗಲ್ಲಿ ಹೇಗೆ ನಾವು 2 ಚೈನ್ ಹಾಕ್ತೀವೋ ಕೊನೆಯಲ್ಲೂ ಸಹ 2 ಚೈನ್ ಬರಬೇಕು. ನೋಡಿ ಇವಾಗ ಬೀಡನ್ನ ಲಾಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾವು 3 ಹಾಕೋತಾ ಇದ್ದೀವಿ. ನೋಡಿ ಇವಾಗ 3 ಚೈನ್ ಹಾಕೋತಾ ಇದ್ದೀವಿ. 1 2 3, 3 ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ ನಾನು.
ನೋಡಿ ಇವಾಗ ಲಾಕ್ ಮಾಡಿಕೊಂಡೆ. ಮತ್ತೆ 3 ಚೈನ್ ಹಾಕ್ಕೊಂಡು ಎಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ 1 2 3, 3 ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾನು ಸ್ಯಾರಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ಸ್ಯಾರಿಗೆ ಲಾಕ್ ಮಾಡಿಕೊಂಡು ನೋಡಿ ಇವಾಗ ಮತ್ತೆ ಇನ್ನೂ ಒಂದು ಸತಿ ಪಕ್ಕದಲ್ಲೇ ಸಿಂಗಲ್ ಕ್ರೋಸ ಮಾಡ್ಕೋತಾ ಇದ್ದೀನಿ ನಾನು. ಸಿಂಗಲ್ ಕ್ರೋಸ ಮಾಡ್ಕೊಂಡು ನೋಡಿ, ಇದನ್ನು ಸಿಂಗಲ್ ಕ್ರೋಸ ಅಂತಾರೆ. ಈ ರೀತಿ ಮಾಡಿ 2 ಚೈನ್ ಹಾಕೋತಾ ಇದ್ದೀನಿ ಎಕ್ಸ್ಟ್ರಾ. 2 ಚೈನ್ ಹಾಕ್ಬಿಟ್ಟು ನಾನು ಸ್ವಲ್ಪ ನೋಡಿ ಇವಾಗ ನೀಡಲ್ನ ಹಿಂಗೆ ಇಟ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಕ್ರೋಸನ ಹಿಂಗೆ ಇಟ್ಕೊಂಡು ನಮ್ಮ ಕಡೆ ಮುಂದೆಗಡೆ ಬರೋ ಥರ ಕ್ರೋಸ ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ಗಮ್ಮಿನ ಸಹಾಯದಿಂದ ಹಿಂದಕ್ಕೆ ಅಂಟಿಸ್ಬಿಡ್ಬೋದು. ಇವಾಗ ಒಂದು ಲೇಯರ್ ಆಗಿದೆ. ಇವಾಗ ಸೆಕೆಂಡ್ ಲೇಯರ್ ತೋರಿಸ್ತಾ ಇದ್ದೀನಿ. ಸೆಕೆಂಡ್ ಲೇಯರ್ ತೋರ್ಸೋಕ್ಕಿಂತ ಮುಂಚೆ ನೋಡಿ ನಾನು ನಿಮಗೆ ಇನ್ನೂ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಫಸ್ಟ್ 2 ಚೈನ್ ಬಂದಿದೆ, ಆಮೇಲೆ ಒಂದು ಬೀಡ್ ಬಂದಿದೆ, ಆಮೇಲೆ ಮತ್ತೆ 3 ಚೈನ್ ಬಂದಿದೆ, ಬೀಡು 3 ಚೈನು ಬೀಡು 3 ಚೈನು ಬೀಡು. ಇದೇ ಥರ ನಾನು ಸ್ಯಾರಿ ಪೂರ್ತಿ ಕಟ್ಟಿದ್ದೀನಿ. ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಲಾಸ್ಟಲ್ಲಿ ನೋಡಿ ಇಲ್ಲಿ 3 ಚೈನ್ ಬಂದಿದೆ, ಅದಾದಮೇಲೆ ಬೀಡ್ ಬಂದಿದೆ, ಮತ್ತೆ 3 ಚೈನು, ಮತ್ತೆ ಬೀಡು. ನೋಡಿ ಮತ್ತೆ ಲಾಸ್ಟಲ್ಲಿ 2 ಚೈನ್ ಹಾಕಿ ಲಾಕ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಫಸ್ಟ್ ಸ್ಟೆಪ್ ಅರ್ಥ ಆದರೆ ಎರಡನೇ ಸ್ಟೆಪ್ ನಿಜವಾಗ್ಲೂ ಹಾಕ್ಬೋದು ಫ್ರೆಂಡ್ಸ್ ನೀವು. ನೋಡಿ ಇವಾಗ ಎರಡನೇ ಸ್ಟೆಪ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಸ್ಯಾರಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ ನಾನು ಒಂದು ಸತಿ. ನೋಡಿ ಇವಾಗ ಮತ್ತೆ ಅದ್ರ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಸ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ಟಿಫ್ನೆಸ್ಗೋಸ್ಕರ ಈ ರೀತಿ ಮಾಡೋದು. ನೋಡಿ ಇವಾಗ ಲಾಕ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ನಾನು. ನೋಡಿ ಇವಾಗ 3 ಚೈನ್ ಹಾಕೋಬೇಕು. 1
2
2 3, 3 ಚೈನ್ ಹಾಕ್ಕೊಂಡು ಫಸ್ಟು ಎಲ್ಲಿ ನಾವು 3 ಚೈನಿಗೆ ಲಾಕ್ ಮಾಡಿದ್ವಿ ಅದ್ರ ಮಧ್ಯದಲ್ಲಿ ಹೋಗಿ ಲಾಕ್ ಮಾಡ್ಕೋಬೇಕು ಮತ್ತೆ.
3.
ನೋಡಿ ಇವಾಗ ಲಾಕ್ ಮಾಡಿಕೊಂಡೆ ನಾನು. ಇವಾಗ ನೀವು ಕರೆಕ್ಟಾಗಿ ನೋಡ್ಕೋಬೇಕು. ನೋಡಿ ಇವಾಗ ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಆ ಕ್ರೋಸ ಮೇಲೆ 2 ಸತಿ ದಾರ ಸುತ್ಕೊಂಡ್ರೆ ಅದನ್ನು ತ್ರಿಬಲ್ ಕ್ರೋಶ ಅಂತಾರೆ. ಇವಾಗ ನೋಡಿ ಕ್ರೋಸ ಮೇಲೆ 2 ಸತಿ ದಾರ ತೊಗೊಂಡು ನಾವು ಫಸ್ಟೇ ಮಣಿ ಹಾಕಿಟ್ಕೊಂಡಿದ್ವಲ್ಲ, ಆ ಮಣಿ ಹಿಂದೆಗಡೆ ಒಂದು ದಾರ ಬರುತ್ತೆ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಮಣಿ ಹಿಂದೆ ದಾರ ಬರುತ್ತೆ, ಅದರಲ್ಲಿ ನಾವು ಕ್ರೋಸನ ತೂರಿಸಿ ನೋಡಿ ಇವಾಗ ಈ ರೀತಿ ತೆಗೆದು 2ರಲ್ಲಿ 1 ಮಾಡಿ, 2ರಲ್ಲಿ 1 ಮಾಡಿ, ಮತ್ತೆ 2ರಲ್ಲಿ 1 ಮಾಡಬೇಕು. ಇದನ್ನು ತ್ರಿಬಲ್ ಕ್ರೋಶ ಅಂತಾರೆ. ನೋಡ್ಕೊಳ್ಳಿ ಮತ್ತೆ ಒಂದು ಸತಿ ಅಲ್ಲ ಅಂದರೆ 2 ಸತಿ ನೋಡ್ಕೊಳ್ಳಿ, ಅರ್ಥ ಆಗುತ್ತೆ. ನೋಡಿ ಸೂಜಿ ಮೇಲೆ, ಸೂಜಿ ಅಂದರೆ ಕ್ರೋಸ, ಕ್ರೋಸ ಮೇಲೆ 2 ಸತಿ ದಾರ ಸುತ್ತಿ ಮಣಿ ಕೆಳಗಡೆ ದಾರ ಇರುತ್ತೆ ಅದ್ರೊಳಗಡೆ ಹೋಗಿ ತೆಗಿಬೇಕು. ನೋಡಿ ಇವಾಗ ತೆಗೆದು 2ರಲ್ಲಿ 1 ಮಾಡಿ, 2ರಲ್ಲಿ 1 ಮಾಡಿ, ಮತ್ತೆ 2ರಲ್ಲಿ 1 ಮಾಡಬೇಕು. ಇದು ತ್ರಿಬಲ್ ಕ್ರೋಶ. ನೋಡಿ ಇದೇ ರೀತಿ ಮತ್ತೆ ಮಾಡ್ತಾಯಿದ್ದೀನಿ. ಸೂಜಿ ಮೇಲೆ 2 ಸತಿ ದಾರ ಸುತ್ತಕೊಂಡು ಕೆಳಗಡೆ ಮಣಿಯಿಂದ ದಾರ ತೆಗಿಬೇಕು. ಮಣಿ ಹಿಂದೆ ದಾರ ಇರುತ್ತೆ, ಅದರಲ್ಲಿ ತೆಗೆದು ಮೇಲೆ ಮಾಡಿ ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಮತ್ತೆ ಎರಡರಲ್ಲಿ ಒಂದು ಮಾಡಬೇಕು. 3 ಸತಿ ಎರಡರಲ್ಲಿ ಒಂದು ಮಾಡಬೇಕು. ಅದನ್ನು ತ್ರಿಬಲ್ ಕ್ರೋಶ ಅಂತಾರೆ. 2 ಸತಿ ಒಂದು ಮಾಡೋದಿರುತ್ತೆ, ಅದು ಬೇರೆ ಬೇರೆ ಕ್ರೋಸಗಳು. ಇದು 3ರಿಂದ ತೆಗಿಬೇಕು. ನೋಡಿ ಇವಾಗ ಕ್ರೋಸ ಮೇಲೆ ದಾರ ತೆಗೆದು ನೋಡಿ ಇವಾಗ ಕೆಳಗಡೆ ಮಣಿಯಿಂದ ದಾರ ಬಂದು ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಮತ್ತೆ ಎರಡರಲ್ಲಿ ಒಂದು ಮಾಡಬೇಕು. ನೋಡಿ ಈ ರೀತಿ ಕಾಣಿಸ್ತಾ ಇದೆ ಅದು. ನೋಡಿ ಇವಾಗ 4 ಮಾಡ್ಕೊಂಡಿದ್ದೀನಿ ನಾನು. ಇದೇ ರೀತಿ 7 ಮಾಡ್ಕೋಬೇಕು. ಒಟ್ಟು ಒಂದು ಸೈಡ್ 7, ಇನ್ನೊಂದು ಸೈಡ್ 7 ಮಾಡ್ಕೋಬೇಕು. ನೋಡಿ ಇವಾಗ 4 ಇದೆಯಲ್ಲ, ಮತ್ತೆ ನಾನು ಮಿಕ್ಕಿದ್ದು ಮಾಡ್ಕೋತೀನಿ. ಕೌಂಟ್ ಮಾಡ್ಕೊಳ್ಳಿ, 7 ಮಾಡ್ಕೋಬೇಕು ಒಂದು ಸೈಡು. ಮತ್ತೆ ಸೂಜಿ ಮೇಲೆ ದಾರ ತೆಗೆದು ಕೆಳಗಡೆ ಮಣಿ ಹಿಂದೆ ಇರೋ ದಾರಕ್ಕೆ ಹೋಗಿ ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಮತ್ತೆ ಎರಡರಲ್ಲಿ ಒಂದು ಮಾಡಬೇಕು. ಇದೇ ರೀತಿ 7 ತ್ರಿಬಲ್ ಕ್ರೋಶೆಟ್ಗಳನ್ನು ಮಾಡ್ಕೋಬೇಕು. ನೋಡಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟಾಗಿದೆ ಅಂತ ಕೂಡ ಕೌಂಟ್ ಮಾಡಿ ತೋರಿಸ್ತೀನಿ ನಾನು. ಇದೇ ರೀತಿ 7ನ ಮಾಡ್ಕೋಬೇಕು. ನೋಡಿ ಕೌಂಟ್ ಮಾಡಿಕೊಂಡೆ ನಾನಿನ್ನೂ 2 ಮಾಡ್ಕೋಬೇಕು, ಅದರಿಂದ ಮತ್ತೆ ಮಾಡ್ಕೋತಾ ಇದ್ದೀನಿ. ಒಟ್ಟು 7 ತ್ರಿಬಲ್ ಕ್ರೋಶೆಟ್ಗಳನ್ನು ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದು ಆರ್ಚು. ನೋಡಿ ಇವಾಗ ಈ ರೀತಿ ಕಾಣಿಸ್ತಾ ಇದೆ. ಕೌಂಟ್ ಮಾಡ್ಕೊಳ್ಳಿ ಒಂದ್ಸತಿ. ನೋಡಿ ಇವಾಗ 7 ತ್ರಿಬಲ್ ಕ್ರೋಶೆಟ್ ಆಗಿದೆ. ಇವಾಗ ಸೂಜಿ ಮೇಲಿಂದ ದಾರ ತೆಗ್ದಿದ್ದೀನಿ. ದಾರ ತೆಗೆದು ಒಂದು ಸಣ್ಣ ಬೀಡನ್ನ ಹಾಕೋತಾ ಇದ್ದೀನಿ. ಲೀಫ್ ಬೀಡ್ ಕೂಡ ಯೂಸ್ ಮಾಡ್ಬೋದು. ನಾನು ಈ ರೀತಿ ಬೀಡ್ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಕ್ರೋಸ ಮೇಲೆ ದಾರ ತೆಗೆದು ದಾರಕ್ಕೆ ಒಂದು ಸಣ್ಣ ಬೀಡನ್ನ ಆ್ಯಡ್ ಮಾಡಿ, ಬೀಡನ್ನ ಯಾವುದೇ ಕಾರಣಕ್ಕೂ ಲಾಕ್ ಮಾಡೋ ಹಾಗಿಲ್ಲ. ಇದೇ ರೀತಿ ಮತ್ತೆ ತ್ರಿಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ನೋಡಿ ಸೂಜಿ ಮೇಲೆ 2 ಸತಿ ದಾರ ಸುತ್ತಕೊಂಡು ಕೆಳಗಡೆ ಮಣಿ ಕೆಳಗಡೆಯಿಂದ ದಾರ ತೆಗೆದು ಮತ್ತೆ ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಮತ್ತೆ ಎರಡರಲ್ಲಿ ಒಂದು ಮಾಡಬೇಕು. ಇದೇ ರೀತಿ ಮತ್ತೆ ಮಣಿ ಹಾಕೋಕ್ಕಿಂತ ಮುಂಚೆ 7 ತ್ರಿಬಲ್ ಕ್ರೋಶೆಟ್ಗಳನ್ನು ಮಾಡಿದ್ವಿ ನಾವು. ಮಣಿ ಹಾಕಿದ ಮೇಲೂ ಸಹ ನಾವು 7 ತ್ರಿಬಲ್ ಕ್ರೋಶೆಟ್ಗಳನ್ನು ಮಾಡ್ಕೋಬೇಕು. ನಾನು ಮಾಡಿ ಕೂಡ ತೋರಿಸ್ತೀನಿ 7 ತ್ರಿಬಲ್ ಕ್ರೋಶೆಟ್ಗಳು. ನಿಧಾನವಾಗಿ ವಿಡಿಯೋ ನೋಡಿದ್ರೆ ನಿಜವಾಗ್ಲೂ ಅರ್ಥ ಆಗುತ್ತೆ ಈ ವಿಡಿಯೋ.
ನೋಡಿ, 7 ತ್ರಿಬಲ್ ಕ್ರೋಶೆಟ್ಗಳನ್ನು ಹಾಕಿದ್ದಾಗಿದೆ. ಇವಾಗ ಎಲ್ಲಿ ಲಾಕ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಈ ರೀತಿ ಡಿಸೈನ್ ಕಾಣಿಸ್ತಾ ಇದೆ, ಆರ್ಚ್ ಈ ರೀತಿ ಕಾಣಿಸ್ತಾ ಇದೆ. ನೋಡಿ, ಇವಾಗ ನಾನು ಫಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ, 3 ಚೈನ್ ಹಾಕಿದ್ವಲ್ಲ ನಾವು, ಮಣಿಯಿಂದ ಮುಂದೆ 3 ಚೈನ್ ಹಾಕಿದ್ವಲ್ಲ. ನೋಡಿ, ಹಿಂಗೆ ಮುಂದೆ ಹಾಕೋಬಿಡ್ಬೇಡಿ ಯಾರೂ, ಮುಂದೆ ಚುಚ್ಚಿದ್ರೆ ಒಂದು ಸ್ಟೆಪ್ ಮುಂದೆ ಹೋಗ್ಬಿಡ್ತೀರಾ. ನೋಡಿ, ಅಲ್ಲಿ ಯಾವುದೇ ಕಾರಣಕ್ಕೂ ಚುಚ್ಚಬಾರ್ದು. ನಾನು ತೋರಿಸ್ತಾ ಇದ್ದೀನಿ ನಿಮಗೆ ನೀಟಾಗಿ ಅರ್ಥ ಆಗಲಿ ಅಂತ. ನೋಡಿ, ಇಲ್ಲಿ ಯಾವುದೇ ಕಾರಣಕ್ಕೂ ಚುಚ್ಚಬಾರ್ದು. ನೋಡಿ, ಅದರಿಂದ 3 ಚೈನ್ ಮಾಡಿ ಇಟ್ಕೊಂಡಿದ್ವಲ್ಲ ನಾವು ಫಸ್ಟ್ ಆಲ್ರೆಡಿ 3 ಚೈನು, ಅಲ್ಲಿ ಮಧ್ಯದಲ್ಲಿ ಹೋಗಿ ಚುಚ್ಚಿ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ನೋಡಿ, ಇವಾಗ ಲಾಕ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಚುಚ್ಚಿ ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ 3 ಚೈನ್ ಹಾಕ್ಕೊತಾ ಇದ್ದೀನಿ. 3 ಚೈನ್ ಹಾಕ್ಕೊಂಡು ಮುಂದೆ ಪಾಯಿಂಟ್ ಮುಂದೆ ನೋಡಿ ಈ ರೀತಿ ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಮತ್ತೆ ಇದೇ ಡಿಸೈನ್ ಮತ್ತೆ ಕಂಟಿನ್ಯೂ ಆಗುತ್ತೆ. ನೋಡಿ, ಮತ್ತೆ ಇವಾಗ ತ್ರಿಬಲ್ ಕ್ರೋಶಗಳನ್ನು ಹಾಕೊಂಡು ಬರಬೇಕು. ಇವಾಗ ನಾವು ಫಸ್ಟ್ ಹೇಗೆ ತ್ರಿಬಲ್ ಕ್ರೋಶ ಹಾಕಿದ್ವು ಅದೇ ರೀತಿ ಇವಾಗಲೂ ಕೂಡ ಹಾಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ಮತ್ತೆ ನಾನು. ನೋಡಿ, ಸೂಜಿ ಮೇಲೆ 2 ಸತಿ ದಾರ ಸುತ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಡಿಸೈನ್ ಬಂದಿದೆ. ಇವಾಗ ನೋಡಿ, ಸೂಜಿ ಮೇಲೆ 2 ಸತಿ ದಾರ ಸುತ್ಕೊಂಡಿದ್ದೀನಿ. ಮಣಿ ಹಿಂದೆಗಡೆ ಒಂದು ದಾರ ಬರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಆ ಮಣಿ ಹಿಂದೆಗಡೆ ದಾರಕ್ಕೆ ಹೋಗಿ ಆ ಕ್ರೋಸ ಸಹಾಯದಿಂದ ದಾರನ ಎಳ್ಕೊಬೇಕು. ಎಳ್ಕೊಂಡು 2ರಲ್ಲಿ 1 ಮಾಡಿ, ಮತ್ತೆ 2ರಲ್ಲಿ 1 ಮಾಡಿ, ಮತ್ತೆ 2ರಲ್ಲಿ 1 ಮಾಡಬೇಕು. ಇದು ತ್ರಿಬಲ್ ಕ್ರೋಶೆಟು. ನೋಡಿ, ಇವಾಗ ಮತ್ತೆ ಮಾಡ್ಕೋತಾ ಇದ್ದೀನಿ ನಾನು. ಸೂಜಿ ಮೇಲೆ ದಾರ 2 ಸತಿ ಹಾಕಿದರೆ ಅದು ತ್ರಿಬಲ್ ಕ್ರೋಶೆಟ್ ಆಗುತ್ತೆ. ನೋಡಿ, ಇವಾಗ 2ರಲ್ಲಿ 1 ಮಾಡಿ, 2ರಲ್ಲಿ 1 ಮಾಡಿ ಮತ್ತೆ ಮಾಡಿದ್ವಿ. ಇದೇ ರೀತಿ 7 ತ್ರಿಬಲ್ ಕ್ರೋಶೆಟ್ ಇರಬೇಕು. ಒಂದು ಸೈಡಿಗೆ 7 ತ್ರಿಬಲ್ ಕ್ರೋಶೆಟ್ ಇರಬೇಕು. 7 ತ್ರಿಬಲ್ ಕ್ರೋಶೆಟ್ ಹಾಕಿ ಮತ್ತೆ ಒಂದು ಮಣಿ, ಒಂದು ಬೀಡನ್ನ ಆ್ಯಡ್ ಮಾಡಬೇಕು. ಮತ್ತೆ 7 ತ್ರಿಬಲ್ ಕ್ರೋಶೆಟ್ಗಳನ್ನು ಹಾಕಿ ಮತ್ತೆ ಲಾಕ್ ಮಾಡಬೇಕು. ಇದೇ ರೀತಿ ಸ್ಯಾರಿ ಪೂರ್ತಿ ಮಾಡಬೇಕು. ತುಂಬ ಚೆನ್ನಾಗಿ ಬರುತ್ತೆ ಈ ಡಿಸೈನು. ನೋಡಿ, ಇವಾಗ ಮತ್ತೆ ತೋರಿಸ್ತಾ ಇದ್ದೀನಿ ನಾನು.
ನೋಡಿ, ಇವಾಗ 7 ತ್ರಿಬಲ್ ಕ್ರೋಶೆಟ್ಗಳನ್ನು ಹಾಕಿದ್ದಾಗಿದೆ. ಇವಾಗ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಲಾಕ್ ಮಾಡಿಕೊಂಡು ಮತ್ತೆ 3 ಚೈನ್ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಲಾಕ್ ಮಾಡ್ಕೋತಾ ಇದ್ದೀನಿ. ಎಲ್ಲಿಗೆ ಬರುತ್ತೆ ಅಂದರೆ 3 ಚೈನ್ಗೆ ಬರುತ್ತೆ. ಆ 3 ಚೈನ್ ಒಳಗಡೆ ಒಂದು ಹೋಲ್ ಥರ ಕಾಣುತ್ತೆ, ಆ ಹೋಲಿಗೆ ಚುಚ್ಚಿ ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಂಡಿದ್ದೀನಿ ನಾನು. ಇದೇ ರೀತಿ ಸ್ಯಾರಿ ಪೂರ್ತಿ ಮಾಡ್ಕೋಬೇಕು. ತೋರಿಸ್ತೀನಿ ನಾನು ಸ್ಯಾರಿ ಪೂರ್ತಿ ಮಾಡಿ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ ನಾನು. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ನಾನು. ಇದೇ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಸಹ ಯೂಸ್ ಆಗ್ಬೋದು. ಅವ್ರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಈ ಕುಚ್ಚು ಕಟ್ಟಬೇಕು, ಕಲಿಬೇಕು ಅನ್ನೋದಿದ್ದರೆ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ ನೀವು ವಿಡಿಯೋ ಕಳಿಸೋದ್ರಿಂದ. ನೋಡಿ, ಈ ರೀತಿ ಬಂದಿದೆ. ಇದೇ ರೀತಿ ನಾನು ಸ್ಯಾರಿ ಪೂರ್ತಿ ಹಾಕ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನಾನು. ಒಂದು ಸ್ಯಾರಿ ಪೂರ್ತಿ ಹಾಕಿದ್ದೀನಿ ನೋಡಿ. ಇವಾಗ ಸ್ಯಾರಿ ಪೂರ್ತಿ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಕುಚ್ಚುಗಳನ್ನು ಕಟ್ಕೋಬೇಕು. ನಾನು ಕುಚ್ಚು ಕಟ್ಟಲಿಕ್ಕೆ 120 ಎಳೆ ದಾರ ಮಾಡಿ ಇಟ್ಕೊಂಡಿದ್ದೀನಿ ಎರಡು ಕಲರಲ್ಲಿ. ನಾನು ಆಲ್ರೆಡಿ ಸ್ವಲ್ಪ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಮಾತ್ರ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ ನಾನು. ಇವಾಗ ತೋರಿಸ್ತೀನಿ ಯಾವ ರೀತಿ ಕಟ್ಟೋದು ಅಂತ.
ನೋಡಿ, ಇವಾಗ ಪಿಂಕ್ ಕಲರ್ನ ತೊಗೊಂಡಿದ್ದೀನಿ. 127 ದಾರನ ಮಾಡಿಕೊಂಡು ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ಹಾಕಿ ಮುಂದೆ ಸ್ವಲ್ಪ ಗಮ್ ಹಾಕಿ ಅಂಟಾಕೊಂಡಿದ್ರೆ ಸ್ವಲ್ಪ ಮುಂದೆ ಚೂಪಗಿರುತ್ತೆ, ಅದರಿಂದ ನಾವು ಇದನ್ನು ತೂರಿಸ್ಕೋಬೋದು. ನೋಡಿ, ಇವಾಗ ಎಷ್ಟು ಉದ್ದ ಬೇಕು ನಮಗೆ ಅಂತ ನೋಡ್ಕೋಬೇಕು. ಒಂದು ಹಾಫ್ ಇಂಚ್ ಆದರೆ ಸಾಕಾಗುತ್ತೆ ಒಂದೊಂದಕ್ಕೆ. ನೋಡಿ, ಇವಾಗ ನಮಗೆ ಎಷ್ಟು ಉದ್ದ ಬೇಕು ಅಂತ ನೋಡಿಬಿಟ್ಟು ಅಷ್ಟಕ್ಕೆ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಜರಿ ಥ್ರೆಡ್ ಬರುತ್ತೆ, ಈ ಕುಚ್ಚು ಕಟ್ಟಲಿಕ್ಕೆ ಅಂತಲೇ ಜರಿ ಥ್ರೆಡ್ ಬರುತ್ತೆ. ನಾನು ಆಲ್ರೆಡಿ ಫಸ್ಟೇ ವಿಡಿಯೋದಲ್ಲಿ ತೋರಿಸಿದ್ದೀನಿ ಜರಿ ಥ್ರೆಡ್ನ. ಆ ಜರಿ ಥ್ರೆಡ್ ಸಹಾಯದಿಂದ ನೋಡಿ ಈ ರೀತಿ ಸುತ್ಕೋತಾ ಇದ್ದೀನಿ. ಈ ರೀತಿ ಒಂದು 4ರಿಂದ 5 ಸತಿ ಸುತ್ಕೊಂಡು ನಾವು ಹೂವು ಕಟ್ಟಲಿಕ್ಕೆ ಯಾವ ರೀತಿ ಈ ಹೂವುಗಳನ್ನೆಲ್ಲ ಕಟ್ತೀವಲ್ಲ ಅದೇ ರೀತಿ ಒಂದು 3 ಲಾಕ್ನ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ಸತಿ, 2 ಸತಿ, 3 ಸತಿ, ಈ 3 ಬಾರಿ ಲಾಕ್ಗಳನ್ನು ಮಾಡ್ಕೊಂಡಿದ್ದೀವಿ ನಾವು. ಮಾಡಿಕೊಂಡು 3 ಸತಿ ಗಂಟು ಹಾಕೋತಾ ಇದ್ದೀನಿ ನಾನು. ನೋಡಿ, ಇದೇ ಥರ ಇನ್ನೂ ಒಂದು ಕುಚ್ಚನ್ನು ಸಹ ಕಟ್ಕೊಂಡು ತೋರಿಸ್ತೀನಿ ನಾನು. ನೋಡಿ, ಇವಾಗ ಇನ್ನೂ ಒಂದು ಸಹ ಕುಚ್ಚು ಕಟ್ಟಿದ್ದಾಗಿದೆ. ಇವಾಗ ಎಲ್ಲ ಸಮಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಇದು ನೋಡ್ಕೋಬೇಕು, ಉದ್ದ ಇದೆಯಾ ತುಂಡ ಇದೆಯಾ ಎಲ್ಲ ಒಂದೇ ಸಮ ಇದೆಯಾ ಅಂತ ನೋಡಿಕೊಂಡು ಚೆಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಫ್ಯಾಬ್ರಿಕ್ ಗ್ಲೂ ಗಮ್ ಇತ್ತಲ್ಲ ಅದನ್ನು ನೋಡಿ ಈ ರೀತಿ ಹಿಂದೆ ಕಟ್ಟಿರ್ತೀವಲ್ಲ ಸ್ಯಾರಿನ, ಈ ರೀತಿ ಕುಚ್ಚು ಕಟ್ಟಬೇಕಾದ್ರೆ ಸ್ಯಾರಿನ ಉಲ್ಟಾ ಹಾಕೊಂಡಿರ್ತೀವಿ. ಉಲ್ಟಾ ಹಾಕೊಂಡು ನಾಟೆಲ್ಲ ಹಿಂದೆ ಬರೋ ಥರ ಮಾಡಿರ್ತೀವಿ. ಇದಕ್ಕೆ ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ಹಾಕಿ ಸೀರೆನ ಒಂದು ಕಾಲು ಗಂಟೆ ಆರ್ಕೊಳ್ಲಿಕ್ಕೆ ಬಿಡ್ತೀವಿ. ಯಾಕಂದರೆ ಫ್ಯಾಬ್ರಿಕ್ ಗ್ಲೂ ಹಾಕಿದ ತಕ್ಷಣ ಫೋಲ್ಡ್ ಮಾಡಿಬಿಟ್ರೆ ಸ್ವಲ್ಪ ಎಲ್ಲ ಸ್ಯಾರಿಗೆಲ್ಲ ಗಮ್ಮಾಗಿಬಿಡುತ್ತೆ. ಅದರಿಂದ ಸ್ವಲ್ಪ ಆರ್ಕೊಳಕ್ಕೆ ಬಿಟ್ಟಿದ್ದೆ ಫ್ಯಾಬ್ರಿಕ್ ಗ್ಲೂ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆದಮೇಲೆ ತೋರಿಸ್ತೀನಿ ನಾನು ಯಾವ ರೀತಿ ಬಂದಿದೆ ಅಂತ. ನೋಡಿ, ಇವಾಗ ಹಾಫ್ ಆನ್ ಅವರ್ ಆಗಿದೆ. ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕೂಡ ಫುಲ್ ಸ್ಯಾರಿ ತೋರಿಸ್ತಿದ್ದೀನಿ ನಾನು. ನೋಡಿ, ಡಿಸೈನ್ ಎಲ್ಲ ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಈ ಡಿಸೈನ್ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಅರ್ಥ ಆಗೋ ಥರ ಹೇಳ್ಕೊಟ್ಟಿದ್ದೀನಿ ಅಂತ ಕೂಡ ಅಂದ್ಕೊಂಡಿದ್ದೀನಿ ನಾನು. ಈ ವಿಡಿಯೋ ಇಷ್ಟ
saree kuchu ಕಟ್ಟಿದ್ದಾದಮೇಲೆ ನಾನು ಮತ್ತೆ ಅವತ್ತು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತು ಶನಿವಾರ ಇವತ್ತು ವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಆ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ತುಂಬ ಸಿಂಪಲಾಗಿ ಪೂಜೆ ಕೂಡ ಮಾಡಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಂಜನೇಯನ ದೇವಸ್ಥಾನ ನಮ್ಮನೆ ಹತ್ರ ನಿಯರ್ ಬೈಯಲ್ಲಿತ್ತು, ಸರಿ ಅಲ್ಲಿ ಕೂಡ ಹೋಗೋಣ ಅಂದ್ಬಿಟ್ಟು ಆಂಜನೇಯನ ದೇವಸ್ಥಾನ ಕೂಡ ಹೋಗ್ಬಿಟ್ಟು ಬಂದೆ. ಅಲ್ಲಿಂದ ಬಂದಮೇಲೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅನ್ಕೋತೀನಿ. ದೇವ್ರಿಗೆ ಪೂಜೆ ಮಾಡಿದ್ದಿದ್ದಿಲ್ಲ. ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡೆ ನಾನು. ನನಗೆ ಇವತ್ತು ಅವಲಕ್ಕಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು, ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಒಂದು ಪ್ಯಾನ್ನ ತೊಗೊಂಡಿದ್ದೀನಿ. ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ನಾನು ಇವಾಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ಇದಕ್ಕೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಆಪ್ಷನಲ್ಲೂ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಜೀರಿಗೆ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಅದ್ರ ಜೊತೆ ಕರಿಬೇವಿನ ಸೊಪ್ಪು, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಇದನ್ನು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ತುಂಬ ಬೇಗ ಆಗುತ್ತೆ ಅವಲಕ್ಕಿ, ತುಂಬ ಕ್ವಿಕ್ಕಾಗಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದರಿಂದ ಅವಲಕ್ಕಿನೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅವಲಕ್ಕಿ ಮಾಡ್ಕೋತಾ ಇದ್ದೀನಿ ನಾನಿವತ್ತು. ಈರುಳ್ಳಿ ಎಲ್ಲ ಆಲ್ರೆಡಿ ಒನ್ ಬೈ ಒನ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೆ.
ನಾವು ಅಡುಗೆ ಮಾಡ್ತಾನೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಬೋದು. ನೋಡಿ, ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಒನ್ ಬೈ ಒನ್ನು ಹಾಗೆ ನಾನು ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ಕೊತ ಹಾಗೆ ಹಾಗೆ ಕಟ್ ಮಾಡಿಕೊಂಡು ಹಾಕ್ಬಿಡ್ತೀನಿ. ತುಂಬ ಕ್ವಿಕ್ಕಾಗಿ ಬೇಗ ಕೂಡ ಆಗುತ್ತೆ ಅಂದ್ಬಿಟ್ಟು ಅದ್ರ ಜೊತೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಸರಿ ಇವಾಗ ಅದನ್ನು ಹಾಕ್ಬಿಡೋಣ, ಒಂದು 2 ನಿಮಿಷ ಫ್ರೈ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಈರುಳ್ಳಿನೂ ಸಹ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಕೂಡ ಹಾಕ್ಕೊಂಡು ಹಂಗೆ ಒಂದು ರೌಂಡ್ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಬೇಗ ಆಗುತ್ತಲ್ಲ ಈರುಳ್ಳಿನೂ ಹಾಕೊಂಬಿಟ್ಟು ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಸ್ವಲ್ಪ ಬೇಗ ಕಲರ್ ಚೇಂಜ್ ಆಗುತ್ತೆ. ಅದರಿಂದ ನಾನು ಈರುಳ್ಳಿ ಹಾಕೊಂಬಿಟ್ಟು ಅದರಲ್ಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಟೊಮೊಟೊ ಕೂಡ ಕಟ್ ಮಾಡಿಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು.
ಇವಾಗ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು 2 ನಿಮಿಷ ಫ್ರೈ ಮಾಡಿಕೊಂಡೆ ಅಷ್ಟೇ. ಅದ್ರ ಜೊತೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗಲೇ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡಿದ್ದೀನಿ. ಅವಲಕ್ಕಿನ ಕೂಡ ಇದೇ ಟೈಮಲ್ಲೇ ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಅವಲಕ್ಕಿ ಕೂಡ ಇವಾಗಲೇ ಹಾಕ್ಕೊಂಬಿಡೋಣ. ನೋಡಿ, ಅವಲಕ್ಕಿ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅವಲಕ್ಕಿ ಸಹ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಮಗೇನಾದ್ರು ಉಪ್ಪೇನಾದರೂ ಬೇಕು ಅಂತ ಅನ್ಸಿದ್ರೆ ಮತ್ತೆ ಉಪ್ಪು ಹಾಕಿ ಫೈನಲ್ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಹಸಿ ಕಾಯಿ ತುರಿ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದ್ದರೆ ಹಸಿ ಕಾಯಿ ತುರಿ ಹಾಕಿ ಆ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಸಿ ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಫೈನಲಿ ಅವಲಕ್ಕಿ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಅವಲಕ್ಕಿನ ಅಂತ ಹೇಳ್ತೀನಿ. ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ಕೂಡ ತೆಗೆದು ಕೊಡ್ಬೋದು ಮಕ್ಕಳಿಗೆ, ತುಂಬ ಚೆನ್ನಾಗಿರುತ್ತೆ. ನಾನು ಇದ್ರ ಜೊತೆ ಸ್ವಲ್ಪ ನಿಂಬೆಹಣ್ಣ ಹುಳಿ ಹಿಂಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗಿದ್ದೆ. ಸ್ವಲ್ಪ ಮಕ್ಕಳಿಗೆ ಬೇಕ್ರಿಯಿಂದ ಐಟಮ್ಸ್ ಬೇಕಾಗಿತ್ತು, ಏನಾದ್ರು ತಿಂಡಿ ತೊಗೊಂಬರೋಣ ಸ್ನ್ಯಾಕ್ಸಿಗೆ ಸಂಜೆಗೆ ಅಂತ ತೊಗೊಂಡು ಬಂದೆ.
ಅಷ್ಟೇ.
ಅಲ್ಲಿಂದ ಬಂದಮೇಲೆ ಮತ್ತೆ ಒಂದು ಬ್ಲೌಸ್ನ ಸಹ ಇತ್ತು ಸ್ಟಿಚ್ ಮಾಡಲಿಕ್ಕೆ ಅಂದ್ಬಿಟ್ಟು ಈ ರೀತಿಯಾಗಿ ಎಂಬ್ರಾಯ್ಡಿಂಗ್ ಮಾಡಿಸ್ಬಿಟ್ಟು ಇದೊಂದು ಕಸ್ಟಮರ್ಗೆ ಬ್ಲೌಸ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದಾಯಿತು. ಅದ್ರ ಜೊತೆ ಇನ್ನೊಂದು ಪ್ಲೈನ್ ಬ್ಲೌಸ್ ಕೂಡ ಇತ್ತು. ಸರಿ, ಅದನ್ನು ಕೂಡ ಸ್ಟಿಚ್ ಮಾಡಿ ಕೊಟ್ಬಿಡೋಣ ಅಂದ್ಬಿಟ್ಟು ಎರಡು ಬ್ಲೌಸ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ನೋಡಿ, ಕಸ್ಟಮರ್ಗೆಲ್ಲ ತಲುಪಿಸಿದ್ದಾಯಿತು. ಎಲ್ಲ ಮುಗಿದ್ಮೇಲೆ ಅಮ್ಮ ಮನೆಗೆ ಹೋಗಿದ್ದೆ. ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ನ ಅದನ್ನು ಕೂಡ ತಕ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಿದ್ವಿ, ಮಾರಮ್ಮನ ದೇವಸ್ಥಾನಕ್ಕೆ. ಅಲ್ಲಿಂದ ನನ್ನ ತಮ್ಮ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಬಂದಿದ್ದ. ಅಲ್ಲಿಂದ ನನ್ನ ಮಕ್ಕಳು ಸಹ ಮತ್ತು ನಮ್ಮಮ್ಮ ಇಬ್ಬರು ಕೂಡ ಹೋದರು. ನಾನು ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಉಳ್ಕೊಂಡಿದ್ದೆ. ಕುಂಬಳಕಾಯಿ ತಂದಿಟ್ಟಿದ್ರು ಅಮ್ಮ. ಕುಂಬಳಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿಕೊಂಡು ಸುಮ್ಮನೆ ಆದ್ವಿ. ಸರಿ, ಮಕ್ಕಳು ಅಮ್ಮ ಹೊಸಮನೆ ಹತ್ರ ಹೋಗ್ಬಿಟ್ಟು ಬರ್ತೀವಿ ಅಂದರು. ಅವರು ಹೊರಟಿದ್ದಾರೆ. ಅವ್ರು ಹೊರಟ್ಮೇಲೆ ನಾನು ಕೂಡ ಮನೆಗೆ ಹೋಗಿ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಅವರೆಲ್ಲ ಹೋದ್ಮೇಲೆ ನಾನು ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದೆ.
ಬಾಯ್ ಬಾಲು, ಬಾಯ್.
ಹೊಸಮನೆ ಹತ್ರ ಹೋಗಿ ಬರೋಷ್ಟೊತ್ತಿಗೆ ರೊಟ್ಟಿ ಕೂಡ ರೆಡಿಯಾಗಿತ್ತು, ಕುಂಬಳಕಾಯಿ ಪಲ್ಯ ಕೂಡ ರೆಡಿಯಾಗಿತ್ತು. ಮುಗಿಸ್ಕೊಂಡು ಬಂದಮೇಲೆ ಅಮ್ಮ ಅವ್ರ ಫ್ರೆಂಡು ಹಸ್ಬೆಂಡ್ ಊರಿಗೆ ಹೋಗಿದ್ರಂತೆ. ಅಲ್ಲಿಂದ ಬರ್ತಾ ಹಳ್ಸಿನ್ಕಾಯಿ ಎಲ್ಲ ತೊಗೊಂಬಂದಿದ್ರು. ಅದನ್ನು ಕೂಡ ಮನೆಗೆ ಕೊಟ್ಟೋಗೋಣ ಅಂತ ಬಂದಿದ್ರಂತೆ. ಊರಿಂದ ಎಲ್ಲ ಬೆಳೆದಿದ್ರಲ್ವ ಹಳ್ಸಿನ್ಕಾಯಿ, ಟೊಮೊಟೊ, ಇನ್ನೂ ಬೇರೆ ಬೇರೆ ಸೊಪ್ಪು ಏನೇನೋ ತಂದು ಕೊಟ್ಟಿದ್ರು. ನನಗೂ ಕೂಡ ಒಂದು ಹಳ್ಸಿನ್ಕಾಯಿ ಕೊಟ್ಟರು ಅಮ್ಮ. ಈ ವಿಡಿಯೋ ಇದಾಗಿತ್ತು. ನಿಮಗೆ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.